ಯೋಗಾಭ್ಯಾಸದಿಂದ ಮನಸ್ಸಿನ ಧಾರಣ ಮತ್ತು ಓದಿನ ನೆನಪಿನ ಶಕ್ತಿ ವೃದ್ಧಿಸುತ್ತದೆ ಎಂದು ಪುರಪ್ರೇಮನೆ ಆಯುಷ್ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಪತಂಜಲಿ ಹೇಳಿದರು. ಶಿವಮೊಗ್ಗ ಜಿಲ್ಲೆ ಸಾಗರ ಪಟ್ಟಣದ ನೆಹರು ಮೈದಾನದಲ್ಲಿರುವ ಲಯನ್ಸ್ ಕ್ಲಬ್ನ ಲಯನ್ಸ್ ಸೇವಾ ಮಂದಿರದಲ್ಲಿ ಜೈ ಗುರುದೇವ ಯೋಗ ಕೇಂದ್ರದ 20ನೇ ವಾರ್ಷಿಕೋತ್ಸವದಲ್ಲಿ ಅವರು ಯೋಗ ಕೇಂದ್ರ ನಡೆಸಿದ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಿಸಿ ಮಾತನಾಡಿ, ಯೋಗದಿಂದ ಮನಸ್ಸಿನ ಮೇಲೆ ನಿಯಂತ್ರಣ ಮತ್ತು ದೈಹಿಕವಾಗಿ ಶಕ್ತಿ ಹೆಚ್ಚುತ್ತದೆ ಎಂದರು. ಯೋಗ ನಡಿಗೆ, ಯೋಗ ಪ್ರದಾಸ, ಯೋಗ ದಿನಾಚರಣೆ, ಗುರುಪೂರ್ಣಿಮೆ ಮುಂತಾದ ಕಾರ್ಯಕ್ರಮಗಳು ಆರೋಗ್ಯ ವೃದ್ಧಿಗೆ ಪೂರಕವಾಗಿವೆ. ನಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಒಂದು ಭಾಗ. ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ ಹೆಚ್ಚುತ್ತಿರುವ ಪರಿಸರ ಮಾಲಿನ್ಯವನ್ನು ತಡೆಯಲು ಸಮಾನ ಮನಸ್ಕರ ಸಂಘ ಸಂಸ್ಥೆಗಳ ಕಾರ್ಯಯೋಜನೆ ರೂಪಿಸಬೇಕು ಎಂದರು.
ಪ್ರಾಣಾಯಾಮ ಆದರೆ ಅವತ್ತಿನ ಪ್ರಾಣಾಯಾಮ ಹೆಚ್ಚು ಕಮ್ಮಿ 19 ವರ್ಷದ ಹಿಂದೆ ನಮಗೆ ಹನುಮಂತ ಸೇಠ್ ಅವರು ಪ್ರಾಣಾಯಾಮ ಅಂದ್ರೆ ಏನು, ಪ್ರಾಣಾಯಾಮ ಹೇಗೆ ಮಾಡಬೇಕು, ನಾನೇನಾದರೂ ಇವತ್ತು ಯಾರಿಗಾದ್ರೂ ಪ್ರಾಣಾಯಾಮ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ರೆ ಅದಕ್ಕೆ ಗುರು ನಮ್ಮ ಹನುಮಂತ ಸೇಠ್ ಅವರು. ಹಾಗಾಗಿ ಬಹಳ ವರ್ಷಗಳಿಂದ ನಾವು ಹನುಮಂತ ಸೇಠ್ ಅವರನ್ನೊಂದು ವೇದಿಕೆ ಕರಿಬೇಕು ಅಂತ ಹೇಳಿ, ಅವರು ಮಧ್ಯದಲ್ಲಿ ಏನೋ ಸಣ್ಣ ಪುಟ್ಟ ತೊಂದರೆ, ಏನೋ ಮನೆ ಕಟ್ತೇನೆ, ಮಕ್ಕಳಿಗೆ ಮದುವೆ ಮಾಡ್ತೇನೆ ಅಂತ ಹೋದ್ರೆ ಮತ್ತೆ ಬರಲೇ ಇಲ್ಲ. ಅವರಲ್ಲೇ ಅಲ್ಲೇ ಸೆಟ್ ಆಗ್ಬಿಟ್ರು ಮನೆಗೆ. ಈ ಯೋಗಾಸನವೇ ಹಾಗೆ ಒಂದು ತಿಳ್ಕೊಳ್ಳಿ, ಯಾವತ್ತಾದ್ರೂ ನೀವು ನಮ್ಮ ಸಂಪರ್ಕವನ್ನು ಬಿಟ್ಟರೆ 15 ದಿವಸ ಮತ್ತೆ ನಿಮಗೆ ಮನೇಲಿ ಮುಳುಗದೇ ಚಂದ ಕಾಣ್ತದೆ, ಮತ್ತೆ ಈ ಕಡೆ ಬರ್ಲಿಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಾವು ಪ್ರತಿ ದಿವಸನೂ ಯಾರು ಬರ್ತಾ ಇದ್ರು ಮತ್ತೆ ಅವ್ರಿಗೆ ಫೋನ್ ಮಾಡಿ ನಾಳೆಯಿಂದ ಬರ್ತೀನಿ ಅಂತ ಹೇಳ್ತಾ ಇರ್ತೇವೆ. ಏನು ಮಾಡಿದ್ರು 8 ದಿವಸ ಅವ್ರಿಗೆ ಕಾಲಾವಕಾಶ ಕೊಡೋ ಹಾಗಿಲ್ಲ. 8 ದಿವಸ ಏನಾದ್ರು ಬಿಟ್ಟರು ಅಂದ್ರೆ ಮತ್ತೆ ಅವ್ರು ಹಾಸಿಗೆ ಸೆಟ್ ಆಗ್ಬಿಡ್ತಾರೆ. ಹಾಗಾಗಿ ನಾವು 2-3 ದಿವಸ ಅಷ್ಟರೊಳಗೆ ಅವ್ರನ್ನ ಮತ್ತೆ ಬರ ಹಾಗೆ ಮಾಡಬೇಕು. ಹಾಗಾಗಿ ನಾವು ಇಷ್ಟು ಒಂದು ಶಾಲೆಯನ್ನು ನಿಲ್ಲಿಸಿದ್ದೇವೆ. ಹಾಗೆ ಹನುಮಂತ ಸೇಠರು.
ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಪ್ರಭಾಪತಿ ಶ್ರೀಧರ್, ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಗಣಪತಿ ಶಿರಳಗಿ, ನೇತಾಜಿ ಸುಭಾಷ್ ಚಂದ್ರ ಯುವಕ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಕೌತಳಿ, ಜೈ ಗುರುದೇವ ಯೋಗ ಕೇಂದ್ರದ ಸಂಚಾಲಕ ಕೃಷ್ಣಮೂರ್ತಿ ಜಿಕೆ ಹಾಗೂ ಕೇಂದ್ರದ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. 9 Live News Sagara.